ओम श्री विठोबा नमः दक्षिण कन्नड़ जिले ಬೆಳ್ತಂಗಡಿ ತಾಲೂಕಿನ ನೆಕ್ಕರಡ್ಕ ಸುಂದರ ಹಚ್ಚ ಹಸಿರಿನ ಕಂಗು ತೋಟಗಳ ಮಧ್ಯೆ ಹರಿಯುತ್ತಿರುವ ಕಪಿಲಾ ನದಿ ತಟ ಇಲ್ಲಿ ಸುಮಾರು ಇನ್ನೂರು ವರ್ಷಕ್ಕಿಂತಲೂ ಮಿಗಿಲಾಗಿ ನೆಲೆಯಾಗಿರುವ ಶ್ರೀ ವಿಠೋಬಾರಖುಮಾಯಿ ದೇವರ ಆಲಯ ಈ ದೇವಾಲಯ ನೆಕ್ಕರಡ್ಕ ಗೋಖಲೆ ಹೆಬ್ಬಾರ್ ಇವರು ಅನೇಕ ವರ್ಷಗಳ ಹಿಂದೆ ನಿರ್ಮಾಣ ಮಾಡಿದ ಒಂದು ಪುಣ್ಯ ಸ್ಥಳ ಇಲ್ಲಿನ ಆಲಯ ಶಿಥಿಲಾವಸ್ಥೆಗೆ ತಲುಪಿ ಜೀರ್ಣಾವಸ್ಥೆಗೊಂಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಇದರ ಮತ್ತೆ ಮತ್ತೆ ಜೀರ್ಣೋದ್ಧಾರ ಕೆಲಸಗಳು ಶಿಲಾನ್ಯಾಸದಿಂದ ಆರಂಭ ಮುನ್ನಡೆಯುತ್ತಾ ದಾನಿಗಳ ಊರವರ ಸಹಕಾರದಿಂದ ಇದೀಗ ಸುಮಾರು ಎಪ್ಪತ್ತೈದು ಶೇಕಡ ಕೆಲಸಗಳು ಆಗಿ ಹೋಗಿರುತ್ತವೆ ಮುಖ್ಯವಾಗಿ ಗರ್ಭಗುಡಿ ನಿರ್ಮಾಣ ಅಂತೆಯೇ ದೈವದ ಮನೆ ನಿರ್ಮಾಣ ಆಗಿ ಈಗ ಎಡನಾಳಿ ಕೆಲಸಗಳು ಶಿಲೆಯೆಂದೇ ನಿರ್ಮಿತವಾದ ಎಡನಾಳಿ ಇದಕ್ಕೆ ಛಾವಣಿ ಅಂತೆಯೇ ದೈವದ ಮನೆಗೆ ಛಾವಣಿ ಮರದ ಕೆಲಸಗಳು ಭರದಿಂದ ಮುನ್ನಡೆಯುತ್ತಿವೆ ಈಗಾಗಲೇ ಈ ಎಲ್ಲ ಕೆಲಸಗಳಿಗೆ ಸುಮಾರು ನಲವತ್ತು ಲಕ್ಷಗಳಷ್ಟು ರೂಪಾಯಿಗಳನ್ನು ನೆಕ್ಕರಡ್ಕ ಗೋಖಲೆ ಮನೆತನದವರು ಅವರ ಸಂಬಂಧಿಕರು ಅಂತೆಯೇ ದಾನಿಗಳ ಸಹಕಾರದಿಂದ ಇದೀಗ ವ್ಯಯವೂ ಆಗಿದೆ ಇನ್ನು ಸುಮಾರು ನಲವತ್ತು ಲಕ್ಷ ರೂಪಾಯಿಗಳ ಬೇಡಿಕೆ ಇದೆ ಇಲ್ಲಿ ನಿತ್ಯ ಪೂಜಾ ಅರ್ಚಕರಿಗೆ ಮನೆ ನಿರ್ಮಾಣ ಸಣ್ಣ ಸಭಾಗೃಹ ನಿರ್ಮಾಣ ಅಂತೆಯೇ ತಡೆಗೋಡೆ ಇದರ ಎಲ್ಲ ಕೆಲಸಗಳ ಮುಗಿಸುವುದಕ್ಕಾಗಿ ಇದಕ್ಕಾಗಿ ಸುಮಾರು ನಲವತ್ತು ಲಕ್ಷ ರೂಪಾಯಿಗಳ ಬೇಡಿಕೆ ಇದೆ ಸಹೃದಯಿ ದಾನಿಗಳ ಸಹಕಾರವನ್ನು ಜೀರ್ಣೋದ್ಧಾರ ಸಮಿತಿ ಅಂತೆಯೇ ದೇವಳ ಪ್ರತಿಷ್ಠಾನ ಕೋರಿರುತ್ತದೆ ವಿನಂತಿ ಮಾಡಿರುತ್ತದೆ ಹಾಗಾಗಿ ಸಹೃದಯ ದಾನಿಗಳು ಹೆಚ್ಚಿನ ಸಹಕಾರವನ್ನು ಕೊಟ್ಟು ಶ್ರೀ ವಿಠೋಬಾ ರಘುಮಾಯಿ ದೇವರ ಅನುಗ್ರಹಕ್ಕೂ ಪಾತ್ರರಾಗಬೇಕು ಎನ್ನುವ ಕಳಕಳಿಯ ವಿನಂತಿಯೊಂದಿಗೆ ಓಂ ಸ್ವಸ್ತಿ ಇನ್ ದಕ್ಷಿಣ ಕನ್ನಡ ಡಿಸ್ಟ್ರಿಕ್ಟ್ ಬೆಳ್ತಂಗಡಿ ತಾಲೂಕ್ ಎಟ್ ಹತ್ಯಾ ವಿಲೇಜ್ ಇನ್ ದ ಸೆರಿನ್ ಅಂಡ್ ಲಸ್ಟ್ ಗ್ರೀನ್ ಏರಿಯಾ ಆಫ್ ನೆಕ್ಕರಡ್ಕ ವಾಳಿಯ ಅಂಬರಕಾ ಎಮಿಟ್ಸ್ ಅರೆಕನೆಟ್ ಪ್ಲಾಂಟೇಶನ್ ಅಂಡ್ ಆನ್ ದ ಬ್ಯಾಂಕ್ಸ್ ಆಫ್ ಕಪಿಲಾ ರಿವರ್ ಸ್ಟ್ಯಾಂಡ್ಸ್ ದ ಏನ್ Temple of Shri vitobara Rakhumai established around 300 years ago this temple founded by the Gokhale Hebar family of Nekkaratka was once the gramadevata village deity of Din Nawale village over a time the temple structure has aged and reached a state of disrepair to restore its glory in 2020 spiritual consultations and ritual procedures were undertaken leading to the construction of the Balalaya foundation line Shilani Sanctum, Garbhagudi, Strain for the local deity Kalkuda Kallur, and Stone Structure for the left wing Shila Adanai. As of now, nearly 50% of the renovation work has been completed. Out of the estimated cost of 80 lakh rupees, about 40 lakhs have already been contributed by the Gokhale family members and other generous donors, which has been utilized for the renovation work. For the completion of the remaining work, further financial support is urgently needed. Hence, the temple. Trust and renovation committee earnestly appeal all devotees for their kind donation and cooperation. The renovation committee is led by President Mr. Sresha Gokhale and Secretary Mr. Jitendra Hebbar. At present, the construction of the sanctum Garbhagudi has been completed and the left wing edenali has been built in stone. The woodwork for the temple roof and the roof of the deity strain are pending. In addition, the following works are yet to be undertaken construction of a residence for the priest, building of a small hall for special programs and Annadana, construction of a retaining wall, renovation of the temple pond. All these works require financial assistance from devotees. We humbly seek your advice, support, and contribution, physical, mental, and financial, to this sacred cause. Those wishing to make donation may use the temple's bank detail provided. Bank details Bank name Kinara Bank, account holder name Vithoba Rakumai Seva Trust, branch Kokkada, account number 11. ಜೀರೋ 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 ಒನ್ ಸೆವೆನ್ ಫೈವ್ ಒನ್ ಸಿಕ್ಸ್ ಸಿಕ್ಸ್ ಐ ಎಫ್ ಎಸ್ ಸಿ ಕೋರ್ಸ್ ಸಿ ಎನ್ ಆರ್ ಬಿ ಜೀರೋ ಜೀರೋ ಒನ್ ಒನ್ ಸಿಕ್ಸ್ ಜೀರೋಟ್ ರಿನೋವೇಶನ್ ಕಮಿಟಿ ಶ್ರೀ ವಿಠೋಬಾ ರಿ ಟೆಂಪಲ್ ಫಾರ್ ಮೋರ್ ಇನ್ಫಾರ್ಮೇಶನ್ ಪ್ಲೀಸ್ ಕಾಂಟ್ಯಾಕ್ಟ್ ಮಿಸ್ಟರ್ ಅನಂತ ಗೋಖಲೆ ಅಂಡ್ ಮಿಸ್ಟರ್ ಜಿತೇಂದ್ರ ಗೋಖಲೆ ಶ್ರೀ ವಿಠೋಬ ರುಕುಮಾಯಿ ದೇವಸ್ಥಾನ ಜೀರ್ಣೋದ್ಧಾರ ಪ್ರಗತಿಯಲ್ಲಿ ಭಕ್ತರಿಂದ ಧನ ಸಹಾಯಕ್ಕೆ ಕೋರಿಕೆ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ಹತ್ಯಡ್ಕ ಗ್ರಾಮ ನೆಕ್ಕ ವಾಡ್ಯದ 어? <목소리> ಅಂಬರ ಕಾಪು ಅನ್ನುವ ಸ್ವಚ್ಛಂದ ಹಚ್ಚ ಹಸುರಿನ ಕಾಡು ಅಡಿಕೆ ತೋಟ ಸುಂದರ ಪ್ರದೇಶದಲ್ಲಿ ಸ್ವಚ್ಛ ನೀರಿನ ಕಪಿಲ ತಂಡದಲ್ಲಿ ಸುಮಾರು ಇನ್ನೂರು ವರ್ಷಗಳಿಗೂ ಹಿಂದೆ ಸ್ಥಾಪಿತವಾದ ದೇವಸ್ಥಾನ ಶ್ರೀ ವಿಠೋಬಾ ರುಕ್ಕುಮಾಯಿ ದೇವಸ್ಥಾನ ನೆಕ್ಕರಡುಕದ ಗೋಖಲೆ ಹೆಬ್ಬಾರು ವಂಶಸ್ಥರಿಂದ ಆ ಕಾಲದಲ್ಲಿ ಸ್ಥಾಪಿಸಲ್ಪಟ್ಟ ಈ ದೇವಸ್ಥಾನವು ಆಗಿನ ನಾವಳೆ ಗ್ರಾಮದ ಗ್ರಾಮ ದೇವಸ್ಥಾನವೂ ಆಗಿತ್ತು ಇದೀಗ ಈ ದೇವಸ್ಥಾನವು ಜೀರ್ಣಾವಸ್ಥೆಗೆ ತಲುಪಿತ್ತು ನೂತನ ಆಲಯದ ನಿರ್ಮಾಣಕ್ಕಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಶ್ನೆ ಚಿಂತನೆ ದೋಷ ಪರಿಹಾರಗಳನ್ನು ನೆರವೇರಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಲಾಲಯ ನಿರ್ಮಾಣ ಶಿಲಾನ್ಯಾಸ ಗರ್ಭಗುಡಿ ರಚನೆ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಕಲ್ಕುಡ ಕಲ್ಲುಟಿ ದೈವದ ಗುಡಿ ರಚನೆ ಶಿಲಾ ಎಡನಾಲೆ ನಿರ್ಮಾಣ ಕಾರ್ಯಗಳು ಹೀಗೆ ಸುಮಾರು ಶೇಕಡ ಐವತ್ತರಷ್ಟು ಕೆಲಸ ಕಾರ್ಯಗಳು ಮುಗಿದಿರುತ್ತವೆ ಸುಮಾರು ಎಂಬತ್ತು ಲಕ್ಷ ಅಂದಾಜು ವೆಚ್ಚದ ಜೀರ್ಣೋದ್ಧಾರ ಕೆಲಸಗಳಿಗೆ ಗೋಖಲೆ ಕುಟುಂಬಸ್ಥರಿಂದ ಮತ್ತು ದಾನಿಗಳಿಂದ ಸುಮಾರು ನಲವತ್ತು ಲಕ್ಷಗಳು ಸಂಗ್ರಹವಾಗಿ ಜೀರ್ಣೋದ್ಧಾರಕ್ಕಾಗಿ ವ್ಯಯ ಮಾಡಲಾಗಿದೆ ಮುಂದಿನ ಕೆಲಸ ಕಾರ್ಯಗಳಿಗೆ ಧನ ಸಹಾಯದ ಅಗತ್ಯವಿದ್ದು ದಾನಿಗಳ ಸಹಕಾರವನ್ನು ದೇವಳದ ಆಡಳಿತ ಟ್ರಸ್ಟ್ ಮತ್ತು ಜೀರ್ಣೋದ್ಧಾರ ಮಂಡಳಿಯು ಸಹೃದಯ ಭಕ್ತರಿಂದ ಧನ ಸಹಾಯವನ್ನು ಯಾಚಿಸುತ್ತಿದೆ ಈಗಾಗಲೇ ಗರ್ಭಗುಡಿ ನಿರ್ಮಾಣ ಕಾರ್ಯ ಮುಗಿದಿದೆ ಎಡನಾಡಿ ಶಿಲಾಮಯವಾಗಿ ನಿರ್ಮಾಣವಾಗಿತ್ತು ಇದೀಗ ದೇವಾಲಯದ ಮೇಲ್ಚಾವಣಿಯ ಮರದ ಕೆಲಸಗಳು ಮತ್ತು ದೈವಸ್ಥಾನದ ಮೇಲ್ಚಾವಣಿ ಮರದ ಕೆಲಸಗಳು ಬಾಕಿ ಇವೆ ನಿತ್ಯ ಅರ್ಚಕರಿಗೆ ಮನೆ ನಿರ್ಮಾಣ ವಿಶೇಷ ಕಾರ್ಯಕ್ರಮ ಅನ್ನದಾನಕ್ಕೆ ಸಣ್ಣ ಸಭಾಭವನ ತಡೆಗೋಡೆ ತೀರ್ಥಕೆರೆಯ ಜೀರ್ಣೋದ್ಧಾರ ನಿರ್ಮಾಣ ಕೆಲಸಗಳು ಅಗತ್ಯವಾಗಿ ಆಗಬೇಕಾಗಿದೆ ಈ ಎಲ್ಲ ಕೆಲಸಗಳಿಗೆ ದಾನಿಗಳಿಂದ ಧನ ಸಹಾಯದ ಅಗತ್ಯವಿದೆ ತಮ್ಮಿಂದ ಸೂಕ್ತ ಸಲಹೆ ಸೂಚನೆಯ ಜೊತೆಗೆ ತನು ಮನ ಧನ ಸಹಾಯವನ್ನು ಯಾಚಿಸುತ್ತಿದ್ದೇವೆ ಧನ ಸಹಾಯ ದೇವಸ್ಥಾನದ ಬ್ಯಾಂಕ್ ಖಾತೆ ವಿವರವನ್ನು ಈಗ ಹೇಳಲಾಗ್ತಾ ಇದೆ ಬ್ಯಾಂಕ್ ಕೆನರಾ ಬ್ಯಾಂಕ್ ಅಕೌಂಟ್ ಹೋಲ್ಡರ್ ನೇಮ್ ವಿಠೋಬಾ ರುಕ್ಮಾಯಿ ಸೇವಾ ಟ್ರಸ್ಟ್ ಬ್ರಾಂಚ್ ಕೊಕ್ಕಡ ನಂಬರ್ ಒನ್ ಕೊಕ್ಕಿರೋ ಝೀರೋ ಝೀರೋ ಒನ್ ಸೆವೆನ್ ಫೈವ್ ಒನ್ ಒನ್ ಡಬಲ್ ಸಿಕ್ಸ್ ಮತ್ತೊಮ್ಮೆ ಅಕೌಂಟ್ ನಂಬರ್ ಒಂದು ಒಂದು ಸೊನ್ನೆ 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 ಒಂದು ಏಳು ಐದು ಒಂದು ಒಂದು ಆರು ಆರು ಐ ಎಫ್ ಎಸ್ ಸಿ ಕೋಡ್ ಸಿ ಎನ್ ಆರ್ ಬಿ ಸೊನ್ನೆ ಸೊನ್ನೆ ಒಂದು ಸೊನ್ನೆ ಒಂದು ಆರು ಎಂಟು ಐ ಎಫ್ ಎಸ್ ಸಿ ಕೋಡ್ ಮತ್ತೊಮ್ಮೆ ಸಿ ಎನ್ ಆರ್ ಬಿ ಝೀರೋ ಝೀರೋ ಒನ್ ಸಿರೋ ಒನ್ ಸಿಕ್ಸ್ ಏಟ್ ಅಧ್ಯಕ್ಷರು ಕಾರ್ಯದರ್ಶಿ ಜೀರ್ಣೋದ್ಧಾರ ಸಮಿತಿ ಶ್ರೀ ವಿಠೋಬಾ ರುಕುಮಾಯಿ ದೇವಸ್ಥಾನ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಅನಂತ ಗೋಖಲೆ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಐದು ಒಂದು ಒಂದು ನಾಲ್ಕು ಎರಡು ಎಂಟು ಮೊಬೈಲ್ ಸಂಖ್ಯೆ ಮತ್ತೊಮ್ಮೆ ನೈನ್ ನೈನ್ ಡಬಲ್ ಝೀರೋ ಫೈವ್ ಡಬಲ್ ಒನ್ ಫೋರ್ ಟು ಏಟ್ ಶ್ರೀ ಜಿತೇಂದ್ರ ಗೋಖಲೆ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಮೂರು ಆರು ಎರಡು ಆರು ನಾಲ್ಕು ಎಂಟು ಮೊಬೈಲ್ ಸಂಖ್ಯೆ ಮತ್ತೊಮ್ಮೆ ನೈನ್ ಡಬಲ್ ಫೋರ್ ಏಟ್ ತ್ರೀ ಸಿಕ್ಸ್ ಟೂ ಸಿಕ್ಸ್ ಫೋರ್ ಎಲ್ಲರಿಗೂ ನಮಸ್ಕಾರ ನಾನು ವೃಕ್ಷವರ್ಧನ ಗೋಖಲೆ ಅಂತ ಮಹಾರಾಷ್ಟ್ರದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಂತಹ ದೇವಾಲಯಗಳಲ್ಲಿ ಪಂರಾಪುರದ ವಿಠೋಬರಕುಮಾಯಿ ದೇವಾಲಯವೂ ಒಂದು ಶ್ರೀಮನ್ನಾರಾಯಣ ಭಕ್ತರನ್ನು ಉದ್ಧಾರ ಮಾಡುವುದಕ್ಕೋಸ್ಕರ ಪಂರಾಪುರಕ್ಕೆ ಬಂದು ಅಲ್ಲಿ ಇಟ್ಟಿಗೆಯ ಮೇಲೆ ನಿಂತು ತನ್ನ ಕರಗಳನ್ನು ಕಟಿಯ ಮೇಲೆ ಇಟ್ಟುಕೊಂಡು ಭಕ್ತರ ಉದ್ಧಾರವನ್ನು ಮಾಡಿದ ಅನ್ನುವಂಥದ್ದು ಪ್ರತೀತಿ ಜೊತೆಗೆ ಪತ್ನಿ ಶ್ರೀಮನ್ನಾರಾಯಣನ ಪತ್ನಿ ಲಕ್ಷ್ಮಿಯು ರುಕ್ಮಿಣಿಯಾಗಿ ಅಂದರೆ ರಘುಮಾಯಿಯಾಗಿ ವಿಠಲ ದೇವರನ್ನು ವಿಠಲ ರಂಗನಾಥನನ್ನು ಜೊತೆಗೂಡ್ತಾಳೆ ಅನ್ನುವಂಥದ್ದು ಅಲ್ಲಿನ ಪ್ರತೀತಿಯಾಗಿರ್ತದೆ ಉಭಾ ವಿಠೇವರಿ ಕರಕಟಾವರಿ ಅಂತೆಲ್ಲ ಸಂತವರಿಣ್ಯರು ದಾಸಶ್ರೇಷ್ಠರು ಆ ದೇವರನ್ನು ಕೊಂಡ ಕೊಂಡಾಡ್ತಾರೆ ಏಥೆಕಾ ಉಭಾ ಶ್ರೀರಾಮ ಮನಮೋಹನ ಮೇಘಶ್ಯಾಮ ಕಾಯಕೇಲಿ ಸೀತಾ ಸೀತಾಮಾಯಿ ಏಥೆ ರಾಹಿ ರಘುಮಾಯಿ ಅಂತೆಲ್ಲ ಕೊಂಡಾಡ್ತಾರೆ ನೀನು ಶ್ರೀರಾಮನ ಹಾಗೆ ಕಾಣ್ತಾ ಇದ್ದಿ ಆದರೆ ಅಯೋಧ್ಯೆಯನ್ನು ಏನು ಮಾಡಿದೆ ಅಲ್ ಅದನ್ನು ಬಿಟ್ಟು ಇಲ್ಲಿ ಪಂರಾಪುರಕ್ಕೆ ಬಂದಿದೆಯಲ್ಲ ಸೀತಾಮಾತೆಯನ್ನು ಏನು ಮಾಡಿದೆ ಇಲ್ಲಿ ರಘುಮಾಯಿ ಕಾಣ್ತಿದ್ದಾಳಲ್ಲ ನಿನ್ನ ಜೊತೆಗೆ ಅಲ್ಲಿ ಗಂಗಾ ನದಿಯ ತಟದಲ್ಲಿ ನೀನು ನೆಲೆ ನಿಂತಿದ್ದೆ ಇಲ್ಲಿ ಚಂದ್ರಭಾಗ ನದಿಯ ತಟದಲ್ಲಿ ನೀನು ನೆಲೆ ನಿಂತಿದ್ದೆಯಲ್ಲ ಹೀಗೆಲ್ಲ ದಾಸವರಿಣ್ಯರು ಸಂತಶ್ರೇಷ್ಠರೆಲ್ಲ ಆ ದೇವರನ್ನು ಕೊಂಡಾಡುವ ಒಂದು ಬಗೆಯಾಗಿರ್ತದೆ ಅಂಥದ್ದೊಂದು ದೇವಸ್ಥಾನ ನಮ್ಮ ಬೆಳ್ತಂಗಡಿ ತಾಲೂಕಿನ ಹತ್ಯಡ್ಕ ಗ್ರಾಮದಲ್ಲೂ ಈ ಒಂದು ಹಳ್ಳಿಯಲ್ಲಿ ಅಂಥದ್ದೊಂದು ದೇವಸ್ಥಾನ ಇದೆ ಸುಮಾರು ಇನ್ನೂರು ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಈ ದೇವಸ್ಥಾನಕ್ಕೆ ಇದೆ ನಮ್ಮ ಪೂರ್ವಜರು ಈ ದೇವಸ್ಥಾನವನ್ನು ಇಲ್ಲಿ ಸ್ಥಾಪಿಸಿ ಬಹಳ ಸುಂದರವಾದಂತಹ ವಿಗ್ರಹಗಳು ಇಲ್ಲಿ ಇವೆ ತನ್ ಕರಗಳನ್ನು ಸೊಂಟಕ್ಕೆ ಇಟ್ಟುಕೊಂಡಿರುವಂತಹ ವಿಠ್ಠಲ ಮತ್ತು ರಕುಮಾಯಿ ದೇವರ ಮೂರ್ತಿಗಳು ಬಹಳ ಸುಂದರವಾದಂತಹ ವಿಗ್ರಹಗಳು ಇಂಥದ್ದೊಂದು ದೇವಸ್ಥಾನಕ್ಕೆ ಸುಮಾರು ಇನ್ನೂರು ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಇರುವಂಥದ್ದು ಇಲ್ಲಿ ಬಹಳಷ್ಟು ಅಂದರೆ ಸ್ಥಾಪನೆಯಾಗಿ ನಮ್ಮ ಪೂರ್ವಜರೇ ಅದರ ಪೂಜಾ ಕೈಂಕರ್ಯಗಳನ್ನು ಮುಕ್ತೇಸರಿಕೆಯನ್ನು ನಡೆಸಿಕೊಂಡು ಬಂದಿರ್ತಾರೆ ಹೀಗಿರುವಾಗ ಈ ದೇವಸ್ಥಾನ ಶಿಥಿಲಾವಸ್ಥೆಗೆ ತಲುಪಿದ್ದು ಕಳೆದ ವರ್ಷ ಶಿಲಾನ್ಯಾಸ ನೂತನ ದೇವಸ್ ದೇವಾಲಯ ಕಟ್ಟಡಕ್ಕೆ ಶಿಲಾನ್ಯಾಸವೂ ಆಗಿದ್ದು ಇದೀಗ ಹೊಸ ಕಟ್ಟಡದ ಕಾಮಗಾರಿ ಆಗ್ತಾ ಇದೆ ಹಾಗಾಗಿ ಸಹೃದಯರಲ್ಲಿ ಭಕ್ತವೃಂದದವರಲ್ಲಿ ನಮ್ಮ ಒಂದು ಕಳಕಳಿಯ ವಿನಂತಿ ಏನಂತ ಹೇಳಿದರೆ ಈ ದೇವಸ್ಥಾನಕ್ಕೆ ತಮ್ಮೆಲ್ಲರ ಸಲಹೆ ಸೂಚನೆಯ ಜೊತೆಗೆ ಆರ್ಥಿಕವಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಧನ ಸಹಾಯವನ್ನು ತಾವು ಮಾಡಬೇಕು ಅದೇ ರೀತಿ ಈ ಒಂದು ನಮ್ಮ ನಾವು ಮಾಡುತ್ತಿರುವಂತಹ ಈ ಒಂದು ಪುಣ್ಯ ಕೆಲಸದಲ್ಲಿ ನೀವು ಪಾಲ್ಗೊಂಡು ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಕರವನ್ನು ಜೋಡಿಸಿ ವಿನಂತಿಸ್ತಾ ಇದ್ದೇವೆ ನಾನು ಇದೆ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ಹತ್ತಿಡ್ಗ ಗ್ರಾಮದ ನಕ್ಕ ಗ್ರಾಮ ಬಾಲ್ಯದಲ್ಲಿ ನಮ್ಮ ಮನೆತನದವರು ಇಲ್ಲಿ ಆಸ್ಪಾಸ್ನಲ್ಲಿ ಇದ್ದಾರೆ ನಾವು ಇಲ್ಲಿಯ ಕೃಷಿ ಉದ್ಯಮ ಕೃಷಿಯಲ್ಲೇ ಇದ್ದವರು ಹಿಂದಿನಿಂದಲೂ ತಿಪ್ಪಾಂಪರ ಪ್ರಾಂಪ್ಯದಲ್ಲಿ ಕರಡ ನಾವು ಒಂದೇ ಮನೆ ಇದ್ದರೂ ಕೂಡ ಎರಡು ಮೂರು ಜನ ನಮ್ಮ ಅಜ್ಜಂದಿರು ಒಟ್ಟಿಗಿದ್ದರು ಒಂದೇ ಮನೆಯಲ್ಲಿ ಅಲ್ಲಿಂದ ಸಮ ಸಮಯಾನುಸಾರ ವಿಭಾಗಗಳಾಗಿ ಹತ್ರ ಹತ್ರ ಇಲ್ಲಿ ಅಲ್ಲಲ್ಲಿ ಚದುರಿದ ಜಾಗಗಳಲ್ಲಿ ವಾಸ ಮಾಡ್ಕೊಂಡಿದ್ದೆವು ಅದರ ಅದರ ಬಗ್ಗೆ ಅದರ ಮಧ್ಯೆ ನಮಗೆ ತುಂಬ ಹಿರಿಯ ಒಂದು ನೂರು ಇನ್ನೂರು ವರ್ಷದ ಕೆಳಗೆ ಇನ್ನೂರು ವರ್ಷದವರೆಗಿನ ಇತಿಹಾಸ ಇರ್ಬೋದು ಈ ನಮ್ಮ ದೇವಸ್ಥಾನ ವಿಠವರು ದೇವಸ್ಥಾನ ದೇವಸ್ಥಾನಕ್ಕೆ ಯಾವ ಯಾವ ಈ ಊರಿನಲ್ಲಿ ಒಂದು ಕಾಲದಲ್ಲಿ ನಮ್ಮದೇ ಹೇಳಿಕೆ ಇತ್ತು ಈಗೆಲ್ಲ ಇತ್ತು ಆವಾಗ ಇಲ್ಲಿ ಊರಿಗೊಂದು ದೇವಸ್ಥಾನ ಇಲ್ಲವಲ್ಲ ಅಂತ ನಮ್ಮ ಹಿರಿಯರು ಯೋಚನೆ ಮಾಡಿ ಒಂದು ದೇವಸ್ಥಾನ ಸ್ಥಾಪನೆ ಮಾಡಿದ್ದು ವಿಠುವಾರುಕ್ಮಾಯಿ ದೇವಸ್ಥಾನ ಮತ್ತು ಅದರ ಹೆಚ್ಚಿನ ವಿಷಯ ನಮಗೂ ಗೊತ್ತಿಲ್ಲ ಎಲ್ಲಿ ತಂದರು ಮೂರ್ತಿಗಳನ್ನು ಏನು ಇತ್ತು ಅಂತೂ ಇಲ್ಲಿ ಸ್ಥಾಪನೆ ಮಾಡಿ ಅದರದ್ದೇ ಬೇಕಾದ ಭೂಮಿಗಳನ್ನು ಇದಕ್ಕೆ ವಿಲಯಕ್ಕೆ ಬೇಕಾದ ಖರ್ಚಿಗೆ ಬೇಕಾದ ಸಂಪನ್ಮೂಲಗಳನ್ನು ಸೇರಿಸುವಂತಹ ಭೂಮಿಗಳನ್ನೆಲ್ಲ ಇದರ ಇದಕ್ಕೆ ಜವಾಬ್ದಾರಿಯಾಗಿ ಕಾಲ ಕ್ರಾ ಕಾಲಕ್ರಮೇಣ ಆ ಭೂಮಿಗಳೆಲ್ಲ ಹೋಯ್ತು ವಂಶಾಭಿವೃದ್ಧಿಯಾಗಿ ಕೆಲವರು ಊರಿನಲ್ಲಿ ಕೆಲವರು ಊರಿನ ಹೊರಗೆ ಈಗೆಲ್ಲ ಇರಲಿ ಆದರೂ ಈ ದೇವಸ್ಥಾನದ ಆಡಳಿತ ನಮ್ಮ ಹಿರಿಯ ಕೇಶವರು ಅದರ ಮೊದಲು ವಿನಾಯಕ ಈಗ ನಡೆಸ್ತಾ ಕೊನೆ ಕೊನೆಗೆ ಅಲ್ಲಿ ಯಾರೂ ಇಲ್ಲ ಪೂಜೆ ಆಗೋದಿಲ್ಲ ಒಂದು ಹನ್ನೆರಡು ವರ್ಷ ನಮ್ಮ ತಂದೆಯವರೇ ಪೂಜೆ ಮಾಡಿದ್ರು ನನ್ನ ತೆಪೆ ಹೀಗೆ ಸ್ವಲ್ಪ ಕಷ್ಟ ಕಷ್ಟದಲ್ಲಿ ಏನೇನೋ ಮಾಡಿ ಅಂದ್ರೆ ನಿತ್ಯ ಪೂಜೆ ನಡೀತಾ ಆಮೇಲೆ ಮಧ್ಯ ವರ್ಷಕ್ಕೊಂದು ಕಾರ್ತಿಕ ಪೌರ್ಣಮಿ ದಿವಸ ದೀಪೋತ್ಸವ ನಡೀತಾ ಇದೆ ಬೇರೆ ವಿಶೇಷ ಜಾತ್ರೆ ಇತ್ಯಾದಿ ಯಾವುದೂ ಇಲ್ಲ ಊರಿಗೆ ದೇವಸ್ಥಾನ ಇಲ್ಲ ಅಂತ ಒಂದು ಸ್ಥಾಪನೆ ಮಾಡಿದ್ದನ್ನು ಇದುವರೆಗೆ ಪೂಜೆ ನಿಲ್ಲಿಸದೆ ಬಂದಿದೆ ಆದರೆ ಈಗ ಐದಾರು ವರ್ಷದಿಂದ ದೇವಸ್ಥಾನದ ಜೀರ್ಣಾವಸ್ಥೆಗೆ ಸ್ವಲ್ಪ ಪೂಜೆ ಮಾಡಿಕೊಂಡಿದ್ದವರು ಇಲ್ಲಿಂದ ಹೋದರು ಆಡಳಿತ ಮತ್ತು ಪೂಜೆ ಎರಡು ಮಾಡ್ತಾಯಿದ್ರು ಆಮೇಲೆ ಈ ಆ ಜಾಗದಲ್ಲಿ ಈ ದೇವಸ್ಥಾನ ಕಲ್ಕುರಾಗ ನೋಡಿದ ದೇವಸ್ಥಾನ ದೈವಗಳು ವಿಠಬಾರ ಗುಹ್ಮಿ ದೇವಸ್ಥಾನ ಹೀಗೆ ಪೂಜೆ ನಡ್ಕೊಂಡೆ ಬಂತು ನಡೀತಾ ಇತ್ತು ನಡಿತಾಯಿತು ಜೀರ್ಣಾವಸ್ಥೆಗೆ ಬಂದು ತಲುಪಿ ಜೀರ್ಣಾವಸ್ಥೆಗೆ ತಲುಪಿದ ನಂತರ ನಮ್ಮ ಕುಟುಂಬದವರೆಲ್ಲ ಒಂದು ಸಲ ಒಟ್ಟು ಸೇರಿ ಈ ಹಿಂದೆ ಎರಡು ಮೂರು ಸಲದೊಂದು ತಂದೆಯವರು ಪ್ರಯತ್ನ ಪಟ್ಟಿದ್ರು ಆವಾಗ ಯಾರು ಅದನ್ನು ನನಗೆ ತೆಗೆದುಕೊಂಡಿರಲಿಲ್ಲ ಕೊಂಡಿರಲಿಲ್ಲ ಅವರವರ ಸಮಸ್ಯೆಯಿಂದ ಕಡೆಯಿಂದ ಆಗಿ ಆ ಈ ಸರ್ತಿ ಬಂದಿದ್ದಾರೆ ಸೇರಿದ್ದಾರೆ ಮಾಡೋದು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವುದು ಒಂಬತ್ತರಿಂದ ಪ್ರಾರಂಭ ಪ್ರಾರಂಭ ಮಾಡಿ ಎಲ್ಲ ಭಗವದ್ ಭಕ್ತರಿಗೆ ನಮಸ್ಕಾರಗಳು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ಹತ್ಯಡ್ಕ ಗ್ರಾಮದ ನೆಕ್ಕರಡ್ಕ ಎಂಬಲ್ಲಿ ಈ ವಿಠೋಬಾರುಕುಮಾಯಿ ದೇವಸ್ಥಾನವು ಇರುತ್ತದೆ ಇದಕ್ಕೆ ಸುಮಾರು ನೂರೈವತ್ತು ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿ ನಮಗೆ ಹಿರಿಯರು ಹೇಳಿದ್ದು ಹಾಗಾಗಿ ಈ ದೇವಸ್ಥಾನ ಈಗ ಜೀರ್ಣೋದ್ಧಾರಕ್ಕೆ ಜೀರ್ಣೋದ್ಧಾರ ಅಂತ ಹೊಂಡಿದ್ದು ಅದನ್ನು ಜೀರ್ಣೋದ್ಧಾರ ಮಾಡುವ ಸಲುವಾಗಿ ನಾವು ನಮ್ಮ ಕುಟುಂಬದವರು ಒಂದು ಸಂಕಲ್ಪ ಮಾಡಿಕೊಂಡಿದ್ದೇವೆ ನಾನು ಅನಂತ ಗೋಖಲೆ ಅಂತೇಳಿ ಈ ಕುಟುಂಬದವನು ಈ ಜೀರ್ಣೋದ್ಧಾರ ಈ ದೇವ ದೇಗುಲದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ ಅದೇ ರೀತಿ ಈ ದೇವಸ್ಥಾನ ತುಂಬ ಅಜೀರ್ಣಗೊಂಡಾಗ ನಮ್ಮ ಕುಟುಂಬದವರು ಸೇರಿದ ಸೇರಿಕೊಂಡು ಒಮ್ಮೆ ಇಲ್ಲಿ ಅಂದರೆ ಸಭೆಯನ್ನು ಮಾಡಿ ಜೀರ್ಣೋದ್ಧಾರ ಅಂತೇಳಿ ತೀರ್ಮಾನ ತೆಗೆ ತೆಗೆದುಕೊಂಡಿದ್ದು ಹಾಗಾಗಿ ಸಾಮಾನ್ಯ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಇಲ್ಲಿ ಮೊದಲ ಪ್ರಶ್ನಾ ಚಿಂತನೆಯನ್ನು ನಡೆಸಿದ್ದು ಅಂದರೆ ಇಲ್ಲಿ ಮುಂಚೆ ತ್ರಿವಿಕ್ರಮ್ ಹೆಬ್ಬಾರ್ ಅಂತೇಳಿ ನಮ್ಮ ಚಿಕ್ಕಪ್ಪ ಅವರು ಪೂಜೆ ಮಾಡಿಕೊಂಡಿದ್ದು ಅವರು ಕಾಲವಾದ ನಂತರ ಇಲ್ಲಿ ಅವರ ವಾಸ ಯಾರು ಇರಲಿಲ್ಲ ಹಾಗಾಗಿ ಅವರ ಮನೆ ಕೂಡ ಅಂದರೆ ಬೀಳುವ ಸ್ಥಿತಿಗೆ ತಲುಪಿತು ಹಾಗೆ ದೇವಸ್ಥಾನ ಕೂಡ ಒಂದು ರೀತಿ ಬೀಳುವ ಸ್ಥಿತಿಗೆ ತಲುಪಿತ್ತು ಆಗ ನಮ್ಮ ಕುಟುಂಬದ ಹಿರಿಯರೆಲ್ಲ ಸೇರಿ ಒಂದು ಸಭೆ ನಡೆಸಿ ಇದನ್ನು ಜೀರ್ಣೋದ್ಧಾರ ಮಾಡುವ ಅಂತೇಳಿ ಒಂದು ತೀರ್ಮಾನ ತೆಗೆದುಕೊಂಡರು ಆಗ ಇಲ್ಲಿ ಎಲ್ಲರೂ ಹೊರಗೆ ಇರುವವರೇ ಎಲ್ಲ ಯಾರು ಇಲ್ಲಿ ಊರಿನಲ್ಲಿ ಯಾರಿಲ್ಲ ಎಲ್ಲ ಬೆಂಗಳೂರು ಮೈಸೂರು ವಿವಿಧ ಭಾಗಗಳಲ್ಲಿ ಕೆಲಸ ಮಾಡಿಕೊಂಡಿರುವವರು ಹಾಗಾಗಿ ಇಲ್ಲಿ ಈಗ ಜೀರ್ಣೋದ್ಧಾರ ಮಾಡೋದಾದರೆ ಹೇಗೆ ಅಂತ ಹೇಳಿ ಒಂದು ನಾವು ಸಭೆ ನಡೆಸಿದಾಗ ಇಲ್ಲಿ ಊರಿನಲ್ಲಿ ಇರುವವರು ಒಬ್ಬ ನಾನು ಇರುವುದು ಮತ್ತು ನಮ್ಮ ಚಿಕ್ಕಪ್ಪನ ಮಗ ಜಿತೇಂದ್ರ ಗೋಖಲೆ ಅಂತ ಇದ್ದಾರೆ ಅವರು ಮತ್ತು ನಾನು ಇದರ ಜವಾಬ್ದಾರಿಗಳನ್ನು ತೆಗೆದುಕೊಂಡಿದ್ದೆ ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಶ್ನಾಚಿಂತನೆ ನಡೆಸಿ ಇಲ್ಲಿಗೆ ಬೇಕಾದ ಪರಿಹಾರಗಳನ್ನು ನಾವು ಮಾಡಿ ಒಂದು ವರ್ಷ ಆದ ನಂತರ ನಾವು ಪುನಃ ಸಭೆ ಸೇರಿ ಅದಕ್ಕೆ ನಾವು ಒಂದು ಫಂಡ್ ರೈಸ್ ಮಾಡಬೇಕಲ್ವ ಹಾಗಾಗಿ ಎಲ್ಲರನ್ನು ಕೇಳಿದಾಗ ಫ್ಯಾಮಿಲಿಯವರನ್ನು ಒಂದು ನಾವು ಕೆಲಸ ಶುರು ಮಾಡಬೇಕಾದ್ರೆ ಒಂದು ಮಿನಿಮಮ್ ಒಂದು ಹತ್ತು ಲಕ್ಷ ಆದರೂ ಬೇಕು ಮೊದಲ ಪ್ರಾರಂಭಿಕ ಹಂತದ ಕೆಲಸಗಳನ್ನು ಮಾಡಲಿಕ್ಕೆ ಯಾಕೆ ಅಂತ ಹೇಳಿದರೆ ಇಲ್ಲಿ ಹಳೆ ದೇವಸ್ಥಾನವನ್ನು ಕೆಡವಿ ಅಲ್ಲಿ ಪುನಃ ಫೌಂಡೇಶನ್ಗಳನ್ನು ಮಾಡಿ ಅಥವಾ ಇಲ್ಲಿ ವಾಹನಗಳು ಬರಲಿಕ್ಕೆ ಜಾಗ ಇರಲಿಲ್ಲ ಮತ್ತು ಇಲ್ಲಿ ಅದಕ್ಕೆ ಬೇಕಾದ ಸಲಕರಣೆಗಳನ್ನು ಅಥವಾ ಹಂಚುಗಳು ಮರಗಳು ಅದನ್ನು ಇಟ್ಟುಕೊಳ್ಳಲಿಕ್ಕೆ ನಮ್ಮಲ್ಲಿ ಜಾಗ ಇರಲಿಲ್ಲ ಹಾಗಾಗಿ ಜೆ ಸಿ ಬಿ ಮೂಲಕ ಮುಖಾಂತರ ನಾವು ಇಲ್ಲಿ ತುಂಬ ಜಾಗವನ್ನು ಮಾಡಿಕೊಂಡು ಮೊದಲ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಶ್ನಚಿಂತನೆ ಮಾಡಿ ಇಪ್ಪತ್ತ ಒಂದರಲ್ಲಿ ಕೆಲಸ ಶುರು ಮಾಡಿದ್ದು ಆಗ ಮೊದಲಿಗೆ ನಮಗೆ ಇಲ್ಲಿ ಎಲ್ಲರೂ ಸೇರಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಒಟ್ಟು ಮಾಡಿದ್ದೆವು ನಾವು ಗೋಖಲೆ ಕುಟುಂಬಸ್ಥರೆಲ್ಲರೂ ಎಲ್ಲರೂ ಸೇರಿ ಅದು ಮತ್ತು ಅಲ್ಲಿಂದ ನಾವು ಶೀದಾ ಒಂದು ಶೃಂಗೇರಿ ಸ್ವಾಮಿಗಳಲ್ಲಿ ಹೋಗಿ ಅವರಲ್ಲಿ ಅನುಗ್ರಹ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಅವರು ಶಾರದಾಂಬೆಯ ಪ್ರಸಾದ ರೂಪವಾಗಿ ನಮಗೆ ಐದು ಲಕ್ಷ ರೂಪಾಯಿಗಳನ್ನು ನೀಡಿರುತ್ತಾರೆ ಅದು ನಮಗೆ ತುಂಬ ಬಲವನ್ನು ತುಂಬಿತು ನಮಗೆ ಕೆಲಸಗಳನ್ನು ಮುಂದುವರಿಸಲಿಕ್ಕೆ ಮತ್ತೆ ಇಲ್ಲಿ ಪುನಃ ಫಂಡ್ ಸಾಕಾಗುವುದಿಲ್ಲ ಆಗುವಾಗ ನಮಗೆ ನಮ್ಮ ಕುಟುಂಬದವರು ಅಲ್ಲದೆ ತುಂಬ ಜ ತುಂಬ ಜನರು ಸಹಾಯ ಮಾಡಿರುತ್ತಾರೆ ಇದುವರೆಗೆ ಗೋವಿಂದ ದಾಮಲೆ ಪೆರಡೇಲು ಇವರು ಸಾಮಾನ್ಯ ಒಂದು ಲಕ್ಷ ರೂಪಾಯಿಗಳನ್ನು ನೀಡಿರುತ್ತಾರೆ ಹಾಗೆ ಅನಿಲ್ ಕುಮಾರ್ ಅಂತೇಳಿ ಸಂಪೂರ್ಣ ಟೆಕ್ಸ್ಟೈಲ್ನ ಮಾಲೀಕರು ಅವರು ಇದುವರೆಗೆ ನಮಗೆ ಒಂದೂವರೆ ಲಕ್ಷ ರೂಪಾಯಿಗಳನ್ನಷ್ಟು ಸಹಾಯ ಮಾಡಿದ್ದಾರೆ ಹಾಗೆ ಇನ್ನೂ ತುಂಬಾ ಜನ ತುಂಬಾ ದೊಡ್ಡ ಮೊತ್ತದ ಸಹಾಯಗಳನ್ನು ಮಾಡಿರುತ್ತಾರೆ ಇಲ್ಲಿವರೆಗೆ ಸಾಮಾನ್ಯ ನಮಗೆ ಒಂದು ನಲ್ವತ್ತು ನಲವತ್ತೈದು ಲಕ್ಷದವರೆಗೆ ಧನ ಸಂಗ್ರಹವಾಗಿರುತ್ತೆ ಈಗ ಇಲ್ಲಿ ಇಷ್ಟು ಕೆಲಸಗಳು ನಡೆದಿರುತ್ತದೆ ಯಾಕೆಂದ್ರೆ ಇಲ್ಲಿ ಈಗ ಮತ್ತೆ ಮರಮುಟ್ಟುಗಳು ತುಂಬಾ ಬೇಕಾಗುತ್ತದೆ ಅದಕ್ಕೆ ಅದಕ್ಕೆ ನಮ್ಮ ಊರಿನವರು ಅಥವಾ ಬೇರೆ ಊರಿನವರು ತುಂಬಾ ಮರಗಳನ್ನು ನೀಡಿರುತ್ತೆ ಮತ್ತೆ ಪ್ರದೀಪ್ ಪಾಠಕ್ ಕಾರ್ಕಳ ಅಂತ ಹೇಳಿ ಅವರು ನಮಗೆ ಶಿಲಾಮಯದ ಕೆಲಸಗಳನ್ನು ಮಾಡಿಕೊಟ್ಟಿರುತ್ತೆ ಹಾಗಾಗಿ ಇನ್ನೂ ನಮಗೆ ಇಲ್ಲಿ ಅರ್ಚಕರ ಮನೆ ಮತ್ತು ಇಲ್ಲಿ ದೈವಸ್ಥಾನಗಳ ಮೇಲ್ಛಾವಣಿಯ ನಿರ್ಮಾಣ ಹಾಗೆ ದೇವಸ್ಥಾನದ ಮೇಲ್ಛಾವಣಿಯ ನಿರ್ಮಾಣ ಆಗಬೇಕಾಗಿದೆ ಅದಕ್ಕೆ ಮತ್ತು ಇಲ್ಲಿ ಕೆಲವು ನೂರು ಜನ ಸೇರುವ ಸಂದರ್ಭದಲ್ಲಿ ಒಂದು ಊಟೋಪಚಾರಕ್ಕೆ ಬೇಕಾಗುವ ಒಂದು ಹಾಲ್ನ ರೀತಿಯ ವ್ಯವಸ್ಥೆ ಹಾಗೆ ಎಲ್ಲವೂ ಇನ್ನೂ ಮಾಡಬೇಕಾಗಿರುವುದರಿಂದ ನಾವು ನಮಗೆ ಇನ್ನೂ ಸಾಮಾನ್ಯ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿಗಳಷ್ಟಿನ ಧನ ಸಂಗ್ರಹದ ಅವಶ್ಯಕತೆ ಇದೆ ಹಾಗಾಗಿ ಎಲ್ಲರೂ ಎಲ್ಲರೂ ತನುಮಾನ ಧನಗಳಿಂದ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸುವಲ್ಲಿ ಸಹಕಾರ ಮಾಡಬೇಕಾಗಿ ಈ ಮೂಲಕ ನಾವು ಕೇಳಿಕೊಳ್ಳುತ್ತೇವೆ ನಮಸ್ಕಾರ ನಾನು ಜಿತೇಂದ್ರ ಗೋಖಲೆ ನೆಕ್ಕಾಡ್ಕ ಈ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷ ಹಾಗೂ ಜೀರ್ಣೋದ್ಧಾರ ಸಮಿತಿ ಕಾರ್ಯದರ್ಶಿಯಾಗಿ ಕೆಲಸ ಇದ್ದೇನೆ ಈ ದೇವಸ್ಥಾನವು ಅಜೀರ್ಣಾವಸ್ಥೆಗೆ ತಲುಪಿದ ಸಂದರ್ಭದಲ್ಲಿ ಜೀರ್ಣೋದ್ಧಾರ ಆಗಬೇಕು ಅಂತ ನಮ್ಮ ತುಂಬ ನಮ್ಮೆಲ್ಲರ ತುಂಬ ಕನಸಾಗಿತ್ತು ಆ ಕನಸು ಈಡೇರು ಈಡೇರುವ ಉದ್ದೇಶದಿಂದ ಎರಡು ಸಾವಿರದ ಇಪ್ಪತ್ತನೇ ಇಸುವೆಯಲ್ಲಿ ನಾವೆಲ್ಲ ಸೇರಿ ಪ್ರಶ್ನಾ ಚಿಂತನೆಯನ್ನಿಟ್ಟು ಇಲ್ಲಿ ಇದಕ್ಕೆ ಸಂಬಂಧ ಕೆಲವು ಮೂರ್ತಿಗಳು ಇಲ್ಲಿಯ ಕೆಲವು ವಸ್ತುಗಳಿದ್ದವು ಅದನ್ನು ಬೇರೆ ಕಡೆ ವ್ಯವಸ್ಥೆ ಮಾಡಿ ಅದನ್ನು ವ್ಯವಸ್ಥೆ ಹೇಗೆ ವ್ಯವಸ್ಥೆ ಮಾಡುವಂಥೇಳಿ ಪ್ರಶ್ನಾ ಚಿಂತನೆಯನ್ನು ಮಾಡಿ ಅದಕ್ಕೆ ಬೇಕಾದ ಪರಿಹಾರಗಳನ್ನು ಮಾಡಿ ಹಾಗೆ ಒಂದು ವರ್ಷದ ನಂತರ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಎಲ್ಲರೂ ಸೇರಿ ಸೇರಿದ ಸಂದರ್ಭದಲ್ಲಿ ಒಂದು ಪ್ರಶ್ನಾ ಚಿಂತನೆಯನ್ನಿಟ್ಟು ಎರಡು ಸಾವಿರದ ಇಪ್ಪತ್ತ ಮೂರು ಮೇಯಲ್ಲಿ ಬಾಲಾಲಯ ಬಾಲಾಲಯದಲ್ಲಿ ದೇವರನ್ನು ಪ್ರತಿಷ್ಠೆ ಮಾಡಲಾಯಿತು ಅದನಂತರ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ತಿಂಗಳಲ್ಲಿ ದೇವಾಲಯದ ಶಂಕುಸ್ಥಾಪನೆಯನ್ನು ಮಾಡಿ ಕೆಲಸ ಪ್ರಾರಂಭ ಆಯಿತು ಈ ಸಂದರ್ಭದಲ್ಲಿ ನಮಗೆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಹತ್ರ ಏನಿರಲಿಲ್ಲ ಏನಿರಲಿಲ್ಲ ಅಂದರೆ ಏನೂ ಇರಲಿಲ್ಲ ನಮ್ಮ ಹತ್ರ ಏನು ಮಾಡುವುದು ಅಂತ ನೆನೆಕೊಂಡ ಸಂದರ್ಭದಲ್ಲಿ ಶೃಂಗೇರಿ ಗುರುಗಳ ಅನುಗ್ರಹ ಮುಖಾಂತರ ಪ್ರಾರಂಭವಾದ ನಮ್ಮ ಈ ದೇಣಿಗೆ ಸಂಗ್ರಹ ಕಾರ್ಯಕ್ರಮ ಹಲವು ದಾನಿಗಳಿಂದ ನೆರವೇರಿಸ್ತಾ ಬರ್ತಾ ಇದೆ ಅದರಲ್ಲಿ ಪ್ರಮುಖವಾಗಿ ನಮಗೆ ಬೇಕಾದ ಮರಮಟ್ಟುಗಳು ಮರಮಟ್ಟುಗಳು ಏನು ಮಾಡಬೇಕು ಅಂತ ನಮಗೆ ಯೋಚನೆ ಆ ಸಂದರ್ಭದಲ್ಲಿ ಏನು ಮಾಡುದು ಅಂತ ಹೀಗೆ ನಾವು ಮಾತಾಡ್ತಿರುವಾಗ ಹಲವು ದಾನಿಗಳನ್ನು ಸಂಪರ್ಕಿಸಿದೆವು ಆಗ ಹೇಳಿದ್ರು ನಾವು ವ್ಯವಸ್ಥೆ ಮಾಡ್ತೇವೆ ಮರಗಳನ್ನು ತುಂಬ ದಾನಿಗಳ ಮುಖಾಂತರವೇ ಮರಗಳನ್ನು ಸಂಗ್ರಹ ಮಾಡಿ ಈ ಮರಗಳ ವ್ಯವಸ್ಥೆಗಳ ಮರಮಟ್ಟುಗಳ ವ್ಯವಸ್ಥೆ ಪೂರ್ಣಗೊಂಡಿತು ಅದನಂತರ ನಮಗೆ ತುಂಬ ಗೊಂದಲಿತ್ತು ಯಾವ ರೀತಿ ಮಾಡುವುದು ಕಲ್ಲಿನ ಕಲ್ಲಿನಂದು ಮಾಡುವುದಾ ಅಥವಾ ಮೊರಕಲ್ಲಿಂದು ಮಾಡುದ ಅಥವಾ ಶಿಲಾ ಶಿಲೆಯದ್ದು ಮಾಡುದಾ ಅಂತ ತುಂಬ ನಮಗೆ ಗೊಂದಲ ಇದ್ದ ಸಂದರ್ಭದಲ್ಲಿ ಹಲವರು ದಾನಿಗಳು ಹೇಳಿದರು ಶಾಶ್ವತವಾಗಿ ನಿಲ್ಲುವಂಥದ್ದೇ ಮಾಡುವ ನಮಗೆ ಕಲ್ಲಿ ಶಿಲೆಯದ್ದನ್ನೇ ಮಾಡುವ ಅಂತ ಆದ ಆ ನಿರ್ಣಯದ ಪ್ರಕಾರ ನಾವು ಈ ಶಿಲಾಮಯನ್ನು ಮಾಡಿರ್ದೇವೆ ಅರ್ಧ ಶಿಲಾಮಯ ಮಾಡಿ ಉಳಿದ ಗರ್ಭಗುಡಿಯ ಭಾಗವನ್ನು ಮೊರಕಲ್ಲಿನ ಮೊರಕಲ್ಲಿನಂದು ಮಾಡಿ ಮಾಡಿರ್ತೇವೆ ನಾವು ಹಾಗೆ ಮುಂದುವರಿ ಅದೇ ರೀತಿ ಇನ್ನು ನಮ್ಮ ದೇವಸ್ಥಾನಕ್ಕೆ ಮೇಲ್ಛಾವಣಿ ವ್ಯವಸ್ಥೆ ಮರಗಳು ಆಲ್ರೆಡಿ ಮಳ ಮರಗಳ ವ್ಯವಸ್ಥೆ ಆಗಿದೆ ಇನ್ನು ಮೇಲ್ಛಾವಣಿ ಮತ್ತು ಕೆಳಗಿನ ಎಡನಾಳಿಯ ಮೇಲ್ಛಾವಣಿ ಅದ ನಂತರ ಸುತ್ತು ದರಿ ಬರ್ತದೆ ಮರದ ದರಿ ಆ ಕಲ್ಲಿನ ಕಂಬಗಳನ್ನೆಲ್ಲ ಆಗಿದೆ ಅದಕ್ಕೆ ಮಧ್ಯ ದರಿ ಅದರ ಕೆಲಸ ಆಗಬೇಕು ಅದಕ್ಕೆ ಸುಮಾರು ಒಂದು ಅಂದಾಜು ಒಂದು ಐದು ಲಕ್ಷದ ನಾವು ಅಂದಾಜು ಅಂದಾಜು ಐದು ಲಕ್ಷ ವೆಚ್ಚದ ಮಾಡಿಗೆ ಮರದ ಕೆಲಸಗಳಿಗೆ ನಾವು ಒಂದು ಲೆಕ್ಕಾಚಾರ ಹಾಕಿದ್ದೇವೆ ಆ ಪ್ರಕಾರ ಈಗ ಈಗ ಇಷ್ಟರವರೆಗೆ ನಮಗೊಂದು ಮೂವತ್ತು ಮೂವತ್ತೈದು ಲಕ್ಷ ಖರ್ಚು ಆಗಿದೆ ಇನ್ನೂ ಕಮ್ಮಿಯಲ್ಲಿ ಒಂದು ನಲವತ್ತು ಲಕ್ಷ ಬೇಕಾಗ್ಬೋದು ಯಾಕಂದ್ರೆ ಟೋಟಲ್ ನಮ್ಮದು ಎಂಬತ್ತು ಲಕ್ಷ ಬೇಕಾಗ್ಬೋದು ಅಂತ ನಮ್ಮ ಲೆಕ್ಕಾಚಾರ ಯಾಕೆಂದರೆ ಇಲ್ಲಿ ದೇವಸ್ಥಾನದ ಮೇಲ್ಛಾವಣಿ ದೇವಸ್ಥಾನ ಅದೇ ರೀತಿ ಒಂದು ನಮ್ಮ ದೀಪೋತ್ಸವ ಸಂದರ್ಭ ಮತ್ತು ಸಂದರ್ಭಗಳಲ್ಲಿ ಒಂದು ನೂರು ಇನ್ನೂರು ಜನಗಳು ಸೇರ್ತಾರೆ ಇಲ್ಲಿ ಭಕ್ತಾದಿಗಳು ಅವರಿಗೊಂದು ಊಟಕ್ಕೆ ಬೇಕಾದ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಹಾಲ್ ಟೈಪ್ ಅದೇ ರೀತಿ ಅರ್ಚಕರಿಗೆ ಅರ್ಚಕರ ವಸತಿ ಅದು ಆಗಬೇಕಾಗಿದೆ ಅದೇ ರೀತಿ ನಮಗೆ ದೇವಸ್ಥಾನ ಎದುರುಗಡೆ ಒಂದು ಕಾಂಪೌಂಡ್ ಆಗಬೇಕು ಅಂದರೆ ಇದು ರೋಡ್ ಸೈಡ್ ಆದ ಕಾರಣ ನಮಗೆ ಮ ರೋಡಿಗೆ ತುಂಬ ಹತ್ತಿರ ಇದ್ದ ಕಾರಣ ನಮಗೊಂದು ಕಾಂಪೌಂಡ್ ವ್ಯವಸ್ಥೆ ಕೂಡ ಆಗಬೇಕಾಗಿದೆ ಅದೇ ರೀತಿ ನಮ್ಮ ದೇವಸ್ಥಾನದ ನೀರಿನ ವ್ಯವಸ್ಥೆ ಒಂದು ಕೆರೆ ಆ ಕೆರೆಯ ಕೆರೆ ಸ ಅಜೀರ್ಣಾವಸ್ಥೆಯಲ್ಲಿದೆ ಆ ಕೆರೆಗೂ ಒಂದು ನಮಗೆ ಆಗಬೇಕು ಅಂತ ಒಂದು ನಮ್ಮದು ಪ್ಲಾನ್ ಇದೆ ಆ ಪ್ರಕಾರವಾಗಿ ಒಂದು ಎಂಬತ್ತು ಅಂದಾಜು ಎಂಬತ್ತು ಲಕ್ಷ ಬೇಕಾಗ್ಬೋದು ನಮ್ಮ ಒಂದು ಟೋಟಲ್ ಎಂಬತ್ತು ಲಕ್ಷ ಬೇಕಾಗಬಹುದು ಅದರಲ್ಲಿ ನಲವತ್ತು ಲಕ್ಷ ಆಲ್ರೆಡಿ ಖರ್ಚು ಆಗಿದೆ ಈಗ ಅದೇ ರೀತಿ ಈ ಧನ ಸಹಾಯವನ್ನು ನಮ್ಮ ಈ ಕ್ಷೇತ್ರದಲ್ಲಿ ಯಾವುದೇ ನಮಗೆ ಆದಾಯ ಇಲ್ಲದ ಕಾರಣ ಎಲ್ಲವೂ ಭಕ್ತಾದರಿಂದ ಭಕ್ತರಿಂದಲೇ ಆಗಬೇಕ ಆಗಬೇಕು ಅದೇ ಆದ ಕಾರಣ ಎಲ್ಲ ಭಕ್ತ ಭಕ್ತರು ಸಹೃದಯ ಭಕ್ತ ಭಕ್ತರು ಹನುಮಾನ ಧನಗಳಿಂದ ಸಹಕರಿಸಿ ನಮ್ಮ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಸಕಲ ರೀತಿಯ ಸಹಕಾರವನ್ನು ಕೊಡಬೇಕಾಗಿ ಈ ಈ ಮೂಲಕ ವಿನಂತಿಸುತ್ತಿದ್ದೇವೆ ಇತವು ಗರ್ಭವು ಇತ ನನ್ನ ಕಿತ್ತವು ಎಡನಾಳಿತ ಕೆಲಸ ಅವನು ಬುಕ್ಕ ಇತ್ತೆ ಭೂತಸ್ಥಾನದ ಕೆಲಸ ಮತ್ತು ಉಂಟು ಕಲ್ಕುಡ ಕಲ್ಕೊಟ್ಟಿ ಸದರ ನನಗಿ ಆಜಿ ತಿಂಗಳು ಕೆಲಸ ಕೆಲಸಕ್ಕೆ ಬಿಡು ಮರದ ಕೆಲಸ ಏನು ಉರಿಯೋಲ್ಲ ಏನು ಬುಕ್ಕ ಗೀಸಲಿ ಮಿಸ್ ಅನ್ನೋದು ಜನ ಉಳ್ಳೇರಿ ಅಗ್ಲ ಊರು ಹೋಗ್ತೀರಿ ಅಗ್ಲ ಬರೋಡತ್ತೆ